ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಹಾಯ್ ಗೆಳೆಯರೆ, ನಮಸ್ತೆ. ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ ಗೆಳೆಯರೆ, ನಾನು ನಿನ್ನೆ ತಾನೇ ಒಂದು ವಿಡಿಯೋ ಮಾಡಿದ್ದೆ, ಗಂಡ ಹೆಂಡತಿ ಅಥವಾ ವಧುವರರ ಯೋನಿಕೂಟ ನೋಡೋದು ಅಂತ. ಅಂದರೆ ಅವರ ದಾಂಪತ್ಯ ಜೀವನ, ಪರ್ಸನಲ್ ಲೈಫ್ ಅಂತ ಏನಂತೀವಿ, ಅದು ಸುಖಕರವಾಗಿರ್ಬೇಕಂದ್ರೆ ಈ ಒಂದು ಶಾಸ್ತ್ರದಲ್ಲಿ ಪ್ರಾಣಿ ವರ್ಗ ಯೋನಿಕೂಟ ಅಂತ ಏನ್ ಮಾಡಿದ್ದಾರೆ, ಅದು ಒಂದಕ್ಕೊಂದು ಹಾಗೆ ಬಂದ್ರೆ ಅಥವಾ ಒಂದಕ್ಕೊಂದು ಫ್ರೆಂಡ್ಶಿಪ್ ಅಲ್ಲಿ ಸ್ನೇಹ ವರ್ಗದಲ್ಲಿ ಬಂದ್ರೆ ಅವರ ಒಂದು ದಾಂಪತ್ಯ ಸುಖ, ಅವರ ಒಂದು ಪರ್ಸನಲ್ ಲೈಫ್ ಚೆನ್ನಾಗಿರುತ್ತೆ. ಅದೇನಾದ್ರೂ ಫ್ರೆಂಡ್ಶಿಪ್ ಅಂದ್ರೆ ಸ್ನೇಹ ವರ್ಗದಲ್ಲಿ ಬಂದ್ರೆ, ಶತ್ರು ವರ್ಗ ಅಥವಾ ವೈರಿ ವರ್ಗದಲ್ಲಿ ಬಂದ್ರೆ ಅವರ ದಾಂಪತ್ಯ ಸುಖ ಚೆನ್ನಾಗಿರೋದಿಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ, ಗಲಾಟೆಗಳಾಗುತ್ತೆ, ಮನಸ್ತಾಪಗಳು ಬರುತ್ತೆ, ಸಂಬಂಧಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಅದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿದ್ದೆ ನಾನು. ಆದ್ರೆ ನಿಮ್ಗೆ ಯಾವ್ಯಾವ ವರ ಅಥವಾ ಹುಡುಗಿಗೆ ಒಂದೊಂದು ನಕ್ಷತ್ರಕ್ಕೆ ಒಂದೊಂದು ಪ್ರಾಣಿ ಇರುತ್ತೆ, ಯಾವ ಪ್ರಾಣಿಗೆ ಯಾವ ತರ ನಾವು ಮ್ಯಾಚ್ ಮಾಡಿದ್ರೆ ಎಷ್ಟು ನಂಬರ್ ಬರುತ್ತೆ ಅಂತ ಹೇಳಿದ ನಂಬರ್ ಬಂದ್ರೆ ಏನು ರಿಸಲ್ಟ್ ಅಂತ ಹೇಳಿದ್ದೆ. ಅದ್ರ ಬಿಟ್ಟು ನಾನು ನಿಮಗೆ ಚಾರ್ಟ್ ತೋರಿಸಿರ್ಲಿಲ್ಲ. ನೋಡಿ, ಇವತ್ತು ಚಾರ್ಟ್ ಸಮೇತ ನಿಮ್ಗೆ ತಗೊಂಡ್ಬಂದಿದೆ. ತುಂಬಾ ಈಸಿ ಆಗುತ್ತೆ ನಿಮ್ಗಿದು. ಮತ್ತೆ ತುಂಬಾ ನಮ್ಮ ಆರಾಮಾಗಿ ನಾವು ನಮ್ ಯಾವ್ದಿದೆ, ಫಾರ್ ಎಕ್ಸಾಂಪಲ್ ಹುಡುಗ ಯಾವ್ದಿದೆ ಪ್ರಾಣಿ ವರ್ಗ, ಹುಡುಗಿದ್ ಯಾವ್ದಿದೆ, ಅದು ಒಂದಕ್ಕೊಂದು ಮ್ಯಾಚ್ ಮಾಡ್ಬಿಟ್ರೆ ರಿಸಲ್ಟ್ ಸಿಕ್ಬಿಡುತ್ತೆ ನಮ್ಗೆ. ಅದು ಆಗ್ಬರುತ್ತಾ ಆಗಲ್ಲ ಅಂತ ಗೊತ್ತಾಗ್ಬಿಡುತ್ತೆ. ಮತ್ತೆ ಶತ್ರು ವರ್ಗ ಯಾವುದು, ಮಿತ್ರ ವರ್ಗ ಯಾವ್ದು ಅಂತ ಗೊತ್ತಾಗ್ಬಿಡುತ್ತೆ. ಇದು ನೋಡ್ಕೊಳ್ಳಿ, ಸಿಂಪಲ್ ಆಗಿದೆ ಇದು. ಇವಾಗ ನಮ್ ನೆನಪೆಲ್ಲ ನಿಮ್ಗೆ ಗೊತ್ತಿರೋ ಹಾಗೆ ಅಶ್ವಿನಿ ನಕ್ಷತ್ರ ಮತ್ತೆ ಶತಭಿಷ ನಕ್ಷತ್ರಕ್ಕೆ ಕುದುರೆ ಬರುತ್ತೆ. ಈ ಎರಡು ನಕ್ಷತ್ರಕ್ಕೂ ಪ್ರಾಣಿ ವರ್ಗ ಬಂದು ಕುದುರೆ ಬರುತ್ತೆ. ಇನ್ನು ಭರಣಿ ರೇವತಿಗೆ ಆನೆ ಬರುತ್ತೆ, ಕೃತಿಕಾ ಪುಷ್ಯಕ್ಕೆ ಆಡು ಬರುತ್ತೆ, ರೋಹಿಣಿ ಮೃಗಶಿರಕ್ಕೆ ಹಾವು ಬರುತ್ತೆ, ಮೂಲ ಆರಿದ್ರ ನಕ್ಷತ್ರಕ್ಕೆ ನಾಯಿ ಬರುತ್ತೆ, ಮಕಾಪುಪ್ಪಕ್ಕೆ ಹೆಲಿ ಬರುತ್ತೆ, ಆಶ್ಲೇಷ ಪುನರ್ವಸುಕ್ಕೆ ಬೆಕ್ಕು ಬರುತ್ತೆ, ವಿಶಾಖ ಚಿತ್ತಕ್ಕೆ ಹುಲಿ ಬರುತ್ತೆ, ಸ್ವಾತಿ ಹಸ್ತಕ್ಕೆ ಎಮ್ಮೆ ಬರುತ್ತೆ. ಜ್ಯೇಷ್ಠ ಅನುರಾಧಕ್ಕೆ ಹುಲ್ಲೆ, ಹುಲ್ಲೆ ಅಂದ್ರೆ ಜಿಂಕೆ. ನೀವು ಅದನ್ನ ಮೀನಿಂಗ್ ಗೊತ್ತಿಲ್ಲ ಅಂದ್ರೆ ಬರ್ದಿದ್ದೀನಿ ನೋಡಿ, ಜಿಂಕೆ, ಹುಲ್ಲೆ ಅಂದ್ರೆ ಜಿಂಕೆ. ಉತ್ತರ ಫಲ್ಗುಣಿ ಮತ್ತೆ ಉತ್ತರ ಭಾದ್ರ ನಕ್ಷತ್ರಕ್ಕೆ ಹಸು ಬರುತ್ತೆ. ಅಭಿಜಿತ್ ನಕ್ಷತ್ರ ಅಂತ ಹೇಳಿದ್ದೆ ನಿಮ್ಗೆ, ಅದು ಯಾವ ತರ ಬರುತ್ತೆ ಅಂತ ಹೇಳಿದ್ದೆ ನಿಮ್ಗೆ ನಿನ್ನೆ. ಮತ್ತೆ ಉತ್ತರಾಷಾಢ ನಕ್ಷತ್ರ ಮತ್ತೆ ಇದಕ್ಕೆ ಎರಡಕ್ಕೂ ಖೀರ, ಖೀರ ಅಂದ್ರೆ ಮುಂಗುಸಿ, ಖೀರ ಅಂದ್ರೆ ಮುಂಗುಸಿ, ತಪ್ಪು ತಿಳ್ಕೊಬೇಡಿ, ಮುಂಗುಸಿ ಬರುತ್ತೆ. ಪೂರ್ವಾಷಾಢ ಅಂತ ಶ್ರವಣಕ್ಕೆ ಕಪಿ, ಕಪಿ ಅಂದ್ರೆ ಕೋತಿ. ಪೂರ್ವಭದ್ರ ನಕ್ಷತ್ರ ಮತ್ತೆ ಧನುಷ ನಕ್ಷತ್ರಕ್ಕೆ ಸಿಂಹ ಬರುತ್ತೆ ಪ್ರಾಣಿ. ಈಗ ಯಾವ ರೀತಿ ಅದನ್ನ ಮ್ಯಾಚ್ ಮಾಡೋದು ಅಂತ ಹೇಳ್ಕೊಡ್ತೀವಿ ನೋಡಿ. ಫಾರ್ ಎಕ್ಸಾಂಪಲ್ ಹುಡುಗಿದೇನಾದ್ರು ಫಾರ್ ಎಕ್ಸಾಂಪಲ್ ಹುಡುಗಿದೇನಾದ್ರು ಆನೆ ಆಗಿದ್ರೆ, ಪ್ರಾಣಿ ಪ್ರಾಣಿ ವರ್ಗದಲ್ಲಿ ಹುಡುಗಿದ ಯೋನಿಕೂಟ ಆನೆ ಬಂದಿದ್ರೆ, ಹುಡುಗಂದು ವರದ್ ವರ ಹುಡುಗಂದು ಯಾವ್ದಾದ್ರು ಫಾರ್ ಎಕ್ಸಾಂಪಲ್ ನಾಯಿ ಆಗಿದ್ರೆ, ಹುಡುಗಂದು ನಾಯಿ ಆಗಿದ್ದು ಹುಡುಗಿದು ಆನೆ ಆಗಿದ್ರೆ ಹೆಂಗ್ ಮ್ಯಾಚ್ ಮಾಡೋದು ಅಂತ ನೋಡ್ಕೋಬೇಕು. ಇಲ್ಲಿ ಮ್ಯಾಚ್ ಮಾಡೋದು ಇದು ಇದು ಫುಲ್ ಈ ಕಡೆ ಇದೆಲ್ಲ ಇದ್ರಲ್ಲ ಹುಡುಗಿದಿದು, ಈ ಲೈನ್ ಇರೋ ಪ್ರಾಣಿಗಳೆಲ್ಲ ಹುಡುಗಿದ್ ನಾವು ಮಾಡ್ಕೊಬೇಕು ಮ್ಯಾಚಿಂಗು. ಆ ಇಲ್ಲಿರ್ತಕ್ಕಂಥದ್ದೆಲ್ಲ ಹುಡುಗಂದು ನೋಡಿ. ಇವಾಗ ಹುಡುಗಿದು ಆನೆ ಅಲ್ವಾ, ಇದು ಹುಡುಗನ್ ಹುಡುಗಿದ ಆನೆ, ಹುಡುಗಂದು ನಾಯಿ. ಸೊ ಆನೆಯಿಂದ ಹಂಗೆ ನಾವು ಸ್ಟ್ರೈಟ್ ಆಗೋದ್ರೆ ನಾಯಿ ಎಲ್ಲಿದೆ ಅಲ್ಲಿವರೆಗೂ ನಾವು ಮ್ಯಾಚಿಂಗ್ ತಗೊಳೋದ್ರೆ ಎರಡು ಬಂತು ನೋಡಿ. ಹುಡುಗಂದು ಯೋನಿಕೂಟ ನಾಯಿ ಬಂತು, ಹುಡುಗಿದ ಯೋನಿಕೂಟ ಆನೆ ಬರ್ತಾ ಇದೆ, ಕನ್ಯೆದ ಹುಡುಗಿದು. ಇದು ವರ, ವರ ಅಂದ್ರೆ ಹುಡುಗ, ಹುಡುಗಂದು ನಾಯಿ. ಆ ಹುಡುಗಿದ ಆನೆ ಯೋನಿಕೂಟಕ್ಕೂ ಹುಡುಗನ ಯೋನಿಕೂಟ ನಾಯಿ ವರ್ಗಕ್ಕೂ ಎರಡು ಬರ್ತಾ ಇದೆ.
ಎರಡು ಅಂದ್ರೆ ಇಲ್ಲಿ ನಮ್ಗೆ ಇದು ಜಸ್ಟ್ ಪಾಸ್ ಅಷ್ಟೇ, ಇದು ಅಷ್ಟೊಂದು ಏನು ಅನ್ಯೋನ್ಯತೆ, ಅಷ್ಟೊಂದು ತುಂಬಾ ಆಳವಾದ ಪ್ರೀತಿ ಇರೋದಿಲ್ಲ ಇದರಲ್ಲಿ. ಅದೇ ನಾಲ್ಕಾಗಿದ್ರೆ ಅಥವಾ ಮೂರಾಗಿದ್ರೆ ಚೆನ್ನಾಗಿರ್ತಾ ಇತ್ತು. ಸೊ ಎರಡಿರೋದ್ರಿಂದ ನೋಡ್ಕೋಬೇಕು. ಕೆಲವರು ಮಾಡ್ಕೋತಾರೆ, ಬಟ್ ಅಷ್ಟಕ್ಕಷ್ಟು ಅಂದ ಅನ್ಯತೆ ಇರೋದಿಲ್ಲ. ಇನ್ನ ಹುಡುಗಿದೇನಾದ್ರು ಅಶ್ವಿನಿ ನಕ್ಷತ್ರ, ಬಿಡಿ ನಕ್ಷತ್ರ ಬಿಟ್ಬಿಡಿ ನೀವು, ಹುಡುಗಿದೇನಾದ್ರೂ ಕುದುರೆಯಾಗಿ ಹುಡುಗಂದೇನಾದ್ರೂ ಆಡು ಆಗಿದ್ರೆ, ಹುಡುಗಿದು ಕುದುರೆಯಾಗಿ ಹುಡುಗಂದು ಆಡು ಆಗಿದೆ ನೋಡಿ, ಹುಡುಗಿದು ಕುದುರೆ ಅಲ್ವಾ, ಅದು ಸ್ಟ್ರೈಟ್ ಆಗಿ ಬಂದ್ರೆ ಹುಡುಗಂದಲ್ ವರ ಅಲ್ಲ ಇದು, ಕುದುರೆ ಸ್ಟ್ರೈಟ್ ಆಗಿ ಬಂದ್ರೆ ಆಡು ಮೂರು ಮೂರು ಬರುತ್ತೆ. ಓಕೆ, ಇದು ಇದೊಂಥರ ಸ್ವಲ್ಪ ಫಸ್ಟ್ ಕ್ಲಾಸ್ ನಾಲ್ಕು ಫಸ್ಟ್ ಹೈ ಕ್ಲಾಸ್ ಅಲ್ಲಿ ಇರೋದು ನಾಲ್ಕು, ಅದಕ್ಕೆ ಬಿಟ್ಟರೆ ಒಂದು ಪಾಯಿಂಟ್ ಕಮ್ಮಿ ಆಗುತ್ತೆ ಆಡುಗೆ. ಸೊ ಮೂರು ಬಂತು. ಸೊ ಇವೇನು ಕೂಟ ಮೂರು ಇರೋದ್ರಿಂದ ಸ್ವಲ್ಪ ಅನ್ಯೋನ್ಯತೆ ಇರುತ್ತೆ, ಪ್ರೀತಿ ಹೆಚ್ಚಾಗಿರುತ್ತೆ, ಒಬ್ರನ್ನೊಬ್ರು ಬಿಟ್ಕೊಡೋದಿಲ್ಲ, ಕೂಡಿ ಬಾಳ್ಕೊಂಡು ಚೆನ್ನಾಗಿರ್ತಾರೆ. ನಾಲ್ಕು ಮೂರು ಬಂದ್ರೆ ತುಂಬಾ ಒಳ್ಳೇದು, ಎರಡು ಒಂದು ಬಂದ್ರೆ ಡೇಂಜರು, ಎರಡು ಬಂದ್ರೆ ಅಷ್ಟಕ್ಕಷ್ಟೇ, ಬಟ್ ಒಂದು ಸೊನ್ನೆ ಬಂದ್ರೆ ಡೇಂಜರು. ಸೊನ್ನೆ ಅಂತೂ ಬಂದ್ರೆ ಶತ್ರುತ್ವ ಆಗೋದೇ ಇಲ್ಲ, ಅದು ಒಂದು ಸೊನ್ನೆಗೂ ಸಾಮಾನ್ಯ ಲೆಕ್ಕ, ಅದು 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 ಆಗ್ಬರೋದಿಲ್ಲ, ನೋಡ್ಕೋಬೇಕು ಅದನ್ನ. ಹುಡುಗಿದೇನಾದ್ರೂ ಕೃತ್ತಿಕಾ ಪುಷ್ಯ ನಕ್ಷತ್ರ ಎರಡರಲ್ಲಿ ಒಂದಾಗಿದ್ದು ಆಡು ಆಗ್ತದೆ. ಹುಡುಗಿದ ಆಡು ಆಗಿದ್ರೆ, ಹುಡುಗಿ ಪ್ರಾ ಯೋನಿಕೂಟ ಆಡು ಆಗಿದ್ದು, ಹುಡುಗಂದೇನಾದ್ರೂ ಕಪಿ ಆಗಿದ್ರೆ, ವರ ವರ ಹುಡುಗಂದೇನಾದ್ರೂ ಕಪಿ ಆದ್ರೆ, ಕಪಿ ಅಂದ್ರೆ ಕೋತಿ, ಹುಡುಗಿದೇನಾದ್ರೂ ಆಡು ಆದ್ರೆ ನೋಡಿ, ಆಡುಗೆ ಕಪಿಗೆ ನಾವು ತಗೊಂಡೋದ್ರೆ ಇಲ್ಲಿಗೆ ಕಪಿ ಕೋತಿ ಸೊನ್ನೆ ಬರ್ತಾ ಇದೆ, ಶತ್ರುತ್ವ ಬರ್ತಾ ಇದೆ, ನೋಡ್ಕೊಳ್ಳಿ. ಸೊ ಇಲ್ಲಿ ಶತ್ರುತ್ವ ಬಂತು, ಹಾಗಾಗಿ ಆ ಕೋತಿಗೂ ಆಡು ಮೇಕೆಗೂ, ಮೇ ಆಡು ಅಂದ್ರೆ ಮೇಕೆ, ಮೇಕೆಗೂ ಶತ್ರುತ್ವ ಬರುತ್ತೆ, ಆಗೋದಿಲ್ಲ, ಅದು ಬಿಟ್ಬಿಡ್ಬೇಕು, ಸಂಬಂಧ ಮಾಡ್ಕೋಬಾರ್ದು. ನೀವು ಪ್ರೀತಿ ಪ್ರೇಮ ಮಾಡಕ್ ಹೋದ್ರು ಇದು ಇದು ಗೊತ್ತಾಗ್ಬಿಡುತ್ತೆ ಇದ್ರಲ್ಲೇ ನಿಮ್ಮ ಮ್ಯಾಚಿಂಗ್ ಅಂಡರ್ಸ್ಟ್ಯಾಂಡಿಂಗ್. ಅದು ಒಬ್ರಿಗೊಬ್ರಿಗೂ ಪ್ರೀ ಇದೆಲ್ಲ ಮ್ಯಾಚ್ ಆದ್ರಿಂದ ಅವ್ರಿಗೆ ಪ್ರೀತಿ ಹುಟ್ಟೋದು, ಇಲ್ಲಾಂದ್ರೆ ಕೆಲವ್ರಿಗೆ ಪ್ರೀತಿ ಹುಟ್ಟಲ್ಲ. ಅದ್ ನೋಡ್ಕೋಬೇಕು. ನೀವು ಆ ಪ್ರೀತಿ ಕ್ಷಣ ಕೊಟ್ಟಿದ್ರು ನಿಮ್ಮ ಒಂದು ಪ್ರೀತಿ ಬೆಳೀತಾ ಬೆಳೀತಾ ಈ ತರ ಮಿಸ್ ಈ ಪ್ರಾಣಿ ವರ್ಗದಲ್ಲಿ ವೈರಿ ಕೂಟ ಬಂದ್ರೆ ಅವಾಗ ಅದು ಮ್ಯಾಚ್ ಆಗಲ್ಲ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಕಟ್ ಆಗ್ಬಿಡುತ್ತೆ, ಸಂಬಂಧ ಕಟ್ಟಾಗುತ್ತೆ. ಅದಕ್ಕೋಸ್ಕರನೇ ಒಂದು ಗಂಡ ಹೆಂಡತಿ ಅಥವಾ ಒಂದು ಲವರ್ಸ್ ಕಪಲ್ಸ್ ಯಾರೇ ಚೆನ್ನಾಗಿದ್ದಾರೆ ಜೀವನದಲ್ಲಿ ಅಂದ್ರೆ ಈ ಯೋನಿ ಕೂಟ ಅನ್ನೋದು ತುಂಬಾ ಚೆನ್ನಾಗಿ ಆಗ್ಬರ್ಬೇಕು. ಅವಾಗೆ ಒಬ್ಬರ ಮೇಲೆ ಒಬ್ರಿಗೆ ಅಟ್ರಾಕ್ಟೇಷನ್ ಅಟ್ರಾಕ್ಷನ್ ಆಗೋದು, ಪ್ರೀತಿ ಬೆಳೆಯೋದು, ಒಬ್ಬರೊಬ್ಬರ ದೇಹ ಸಂಕ ಒಂದು ಸಂಕ ಪ್ರೀತಿ ಎಲ್ಲ ಉತ್ಪತ್ತಿ ಚೆನ್ನಾಗಿ ಆಗೋದು ಅವರಲ್ಲಿ. ಇನ್ನು ರೋಹಿಣಿ ಮೃಗಶಿರ ನಕ್ಷತ್ರ ನಕ್ಷತ್ರದವ್ರಿಗೆ ಹಾವು ಬರುತ್ತೆ. ಫಾರ್ ಎಕ್ಸಾಂಪಲ್ ಏನಾದ್ರು ಹುಡುಗಿದ ಹಾವಾಗಿ, ಅದ ಹುಡುಗಂದೇ ಹಾವಾದ್ರು, ಇಲ್ಲಿ ವರ ಇಲ್ಲ ವರ ಹುಡುಗಂದ ಹಾವಾಗಿ, ಹುಡುಗಿದು ಹಾವಾದ್ರೆ, ಇಬ್ರದ್ದು ಹಾವೇ ಆದ್ರೆ ನೋಡಿ ನಾಲ್ಕು ಬರುತ್ತೆ. ಹುಡುಗಂದು ಹಾವು ಬಂತು, ಹುಡುಗಿದು ಹಾವು ಬಂತಂದ್ರೆ ನಾಲ್ಕು. ತುಂಬಾ ಅದ್ದೂರಿಯಾಗಿರುತ್ತೆ. ಈ ಲೈಫ್ ಟೈಮ್ ಯಾವ್ದು ವ್ಯಾರಂಟಿ ಅಂತಾರಲ್ಲ ಆ ರೀತಿ. ವಯಸ್ಸು ಎಷ್ಟೇ ವಯಸ್ಸಾದ್ರೂ ಪ್ರೀತಿ ಕಾಳಜಿ ಕಮ್ಮಿ ಆಗಲ್ಲ. ಲೈಫ್ ಲಾಂಗ್ ಎಪ್ಪತ್ತೆಂಬತ್ತು ವರ್ಷ ಆದ್ರೂ ಪ್ರೀತಿಯಿಂದ ಅನ್ಯೋನ್ಯತೆಯಾಗಿರ್ತಾರೆ. ಒಬ್ಬರ ಮೇಲೆ ಅವ್ರಿಗೆ ಯಾರಿಗೂ ಇಂಟ್ರೆಸ್ಟ್ ಕಮ್ಮಿ ಆಗಲ್ಲ, ಅಷ್ಟು ಸುಖಕರವಾಗಿರುತ್ತೆ ದಾಂಪತ್ಯ ಜೀವನ. ಇವೆಲ್ಲ ರೀತಿಯ ಒಂದು ದಾಂಪತ್ಯ ಜೀವನ, ಸೆಕ್ಸುವಲ್ ಲೈಫ್ ಎಲ್ಲ ತುಂಬಾ ಚೆನ್ನಾಗಿ ಅನುಭವಿಸ್ಕೊಂಡು ಚೆನ್ನಾಗಿರ್ತಾರೆ ಜೀವನದಲ್ಲಿ. ಅದಕ್ಕೆ ಇದು ತುಂಬಾ ಮೋಸ್ಟ್ ಇಂಪಾರ್ಟೆಂಟ್. ಇದು ಗಣಕೂಟಗಳು ಅನ್ನೋದ್ರಲ್ಲಿ ಯೋನಿಕೂಟ ಅನ್ನೋದೇ ಒಂದು ಸಪರೇಟ್, ಇದು ತುಂಬಾ ಇಂಪಾರ್ಟೆಂಟ್. ಇದು ಬಹುಮುಖ್ಯವಾಗಿ ನೋಡ್ತಾರೆ ಇದನ್ನ. ಕೆಲವೊಂದೆಲ್ಲ ಬರಲಿಲ್ಲ ಅಂದ್ರೆ ತಲೆ ತಲೆ ಕೆಡಿಸ್ಕೊಳ್ಳೋದು, ಆದ್ರೆ ಯೋನಿಕೂಟ ಮಾತ್ರ ಕಂಪಲ್ಸರಿ ಬರಲೇಬೇಕು ಅಂತ ನೋಡ್ತಾರೆ. ಇದು ಬಂದ್ರೆ ಮದು ಅಥವಾ ವಧುವರರಿಗೆ ಮದುವೆ ಮಾಡೋದಿಲ್ಲ ಅಂದ್ರೆ ಮಾಡೋದೇ ಇಲ್ಲ. ಶಾಸ್ತ್ರದ ಪ್ರಕಾರ ಕೆಲವರು ಮಾಡಲ್ಲ, ಇನ್ನು ಕೆಲವರು ಏನು ನೋಡಲ್ಲ, ಮಾಡ್ಬಿಡ್ತಾರೆ, ಮತ್ತೆ ಅನುಭವಿಸ್ತಾರೆ ಅವರು. ಇನ್ನು ಮಕ ಮತ್ತೆ ಪುಬ್ಬ ನಕ್ಷತ್ರಕ್ಕೆ ಇಲಿ ಬರುತ್ತೆ. ಆ ಕನ್ಯೆದೇನಾದ್ರೂ ಇಲಿಯಾಗಿ ಹುಡುಗಂದೇನಾದ್ರೂ ಬೆಕ್ಕಾದ್ರೆ ನೋಡಿ, ಬೆಕ್ಕು ಹುಡುಗಂದು ಬೆಕ್ಕಾದ್ರೆ ಸೊನ್ನೆ ಬರುತ್ತೆ. ಇಲಿಗೂ ಇಲಿಗೂ ಮತ್ತೆ ಬೆಕ್ಕಿಗೂ ಸೊನ್ನೆ ಶತ್ರುತ್ವ ಬರುತ್ತೆ, ಮಾಡ್ಕೊಳ್ಳಾಗಿಲ್ಲ. ಅದೇ ಇಲಿಗೂನು ನಾಯಿಗಾದ್ರೆ ಇಲ್ಲಿ ನಾಯಿ ಇದೆ, ಅಲ್ಲ ಇಲ್ಲಿ ನಾ ಇಲಿ ಇದೆ, ಇಲಿ ಮತ್ತೆ ನಾಯಿಗಾದ್ರೆ ಎರಡು ಬರುತ್ತೆ. ಅದೇ ಇಲ್ಲಿ ಇಲಿ ಇಲಿಗಾದ್ರೆ ನಾಲ್ಕು ಬರುತ್ತೆ. ಒಂದೇ ವರ್ಗದಲ್ಲಾಗಿದ್ರೆ ಇಲಿ ಇಲಿ ಅಂದ್ರೆ ನಾಲ್ಕು ಬರುತ್ತೆ, ನಾಯಿಗೂ ನಾಯಿಗಾದ್ರೆ ನಾಲ್ಕು ಬರುತ್ತೆ. ಒಂದೇ ವರ್ಗದಲ್ಲಿದ್ರೆ ನಾಲ್ಕಕ್ಕೆ ನಾಲ್ಕು ಮೂರಕ್ಕೂ ಆ ಥರ ಬರುತ್ತೆ. ಇಲ್ಲಿ ನೋಡ್ಕೋಬೇಕು. ಎಮ್ಮೆಗೆ ತಕ್ಕಂಗೆ ನೋಡಿ, ಹುಡುಗಿ ಎಮ್ಮೆ ಆಗಿ ಹುಡುಗಂದು ಕುದುರೆ ಆದ್ರೆ ಸೊನ್ನೆ ಬರುತ್ತೆ, ಶತ್ರುತ್ವ ಬರುತ್ತೆ. ಹುಡುಗಿದ ಎಮ್ಮೆ ಆಗಿ ಹುಡುಗಂದು ಆನೆ ಆದ್ರೆ ಮೂರು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆ ಆಗಿ ಹುಡುಗಂದು ಆಡು ಮೇಕೆ ಆದ್ರೆ ಮೂರು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆ ಆಗಿ ಹುಡುಗಂದು ಹಾವಾದ್ರೆ ಎರಡು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆ ಆಗಿ ಹುಡುಗಂದು ನಾಯಿ ಆದ್ರೆ ಎರಡು ಬರುತ್ತೆ, ಅಷ್ಟಕ್ಕಷ್ಟೇ. ಹುಡುಗಿ ಎಮ್ಮೆ ಆಗಿ ಹುಡುಗಂದು ಇಲಿ ಆದ್ರೆ ಚೆನ್ನಾಗಿ ಬರುತ್ತೆ, ಮೂರು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆ ಆಗಿ ಹುಡುಗಂದು ಬೆಕ್ಕಾದ್ರೆ ಮೂರು ಬರುತ್ತೆ, ತುಂಬಾ ಒಳ್ಳೇದು. ಹುಡುಗು ಹುಡುಗಿದ ಎಮ್ಮೆ ಆಗಿ ಹುಡುಗಂದು ಹುಲಿ ಆದ್ರೆ ಒಂದು ಬರುತ್ತೆ, ಶತ್ರುತ್ವ ಅದು ಸೋಗೋದಿಲ್ಲ, ಚೆನ್ನಾಗಿರೋದಿಲ್ಲ. ಹುಡುಗಿದ ಎಮ್ಮೆಯಾಗಿ ಹುಡುಗಂದು ಎಮ್ಮೆ ಆದ್ರೆ ಹೈ ಕ್ಲಾಸ್ ಫಸ್ಟ್ ಕ್ಲಾಸ್, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಹುಡುಗಿದ ಎಮ್ಮೆ ಆಗಿ ಹೂ ಹುಡುಗಂದು ಹುಲ್ಲೆ ಹುಲ್ಲೆ ಅಂದ್ರೆ ಜಿಂಕೆ ಆದ್ರೆ ಮೂರು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆಯಾಗಿ ಹುಡುಗಂದು ಹಸು ಆದ್ರೆ ಮೂರು ಬರುತ್ತೆ, ಒಳ್ಳೇದು. ಹುಡುಗಿದ ಎಮ್ಮೆಯಾಗಿ ಹುಡುಗಂದು ಕೀರ ಮುಗಿಸಿ ಆದ್ರೆ ಎರಡು ಬರುತ್ತೆ, ಅಷ್ಟಕ್ಕಷ್ಟೇ. ಕಪಿಗೂ ಅಷ್ಟಕ್ಕಷ್ಟೇ. ಇಲ್ಲಿ ಸಿಂಹಕ್ಕೆ ಮೂರು ಬರುತ್ತೆ, ಒಳ್ಳೇದು. ಇನ್ನು ನೋಡಿ, ಆಶ್ಲೇಷ ನಕ್ಷತ್ರ ಪುನರ್ವಸು ವಿಶಾಖ ಚಿತ್ತ. ಹುಡುಗಿದೇನಾದ್ರೂ ಹುಲಿಯಾಗಿ ಹುಡುಗಿದೇನಾದ್ರೂ ಹುಲಿಯಾಗಿ ಹುಡುಗಂದು ಕುದುರೆ ಆದ್ರೆ ಒಂದು ಬರುತ್ತೆ. ಹುಡುಗಿದು ಹುಲಿಯಾಗಿ ಹುಡುಗಂದು ಆನೆ ಆದ್ರೆ ಮೂರು ಬರುತ್ತೆ, ಒಳ್ಳೇದು. ಹುಡುಗಿದು ಹುಲಿಯಾಗಿ ಹುಡುಗಂದು ಆಡು ಬಂದ್ರೆ ಒಂದೇ ಬರುತ್ತೆ, ಇದು ನಿಷಿದ್ಧ, ಮಾಡಂಗಿಲ್ಲ, ಬೇಡ ಇದು. ಹುಡುಗಿದು ಹುಲಿಯಾಗಿ ಹುಡುಗಂದು ಹಾವು ಬಂದ್ರೆ ಎರಡು ಬರುತ್ತೆ, ಇದು ಬೇಡ, ಎರಡು ಬೇಡ. ಹುಡುಗಿದು ಹುಲಿಯಾಗಿ ಹುಡುಗಂದು ನಾಯಿ ಬರುತ್ತೆ, ಎರಡು ಬರುತ್ತೆ, ಅಷ್ಟಕ್ಕಷ್ಟೇ, ಇದು ಚೆನ್ನಾಗಿಲ್ಲ.
ಹುಡುಗಿದು ಹುಲಿಯಾಗಿ ಇಲಿ ಬಂದ್ರೆ ಹುಡುಗಂದು ಇದು ಎರಡು ಬರುತ್ತೆ ಅಷ್ಟಕ್ಕಷ್ಟೇ. ಮತ್ತೆ ಹುಡುಗಿದು ಹುಲಿಯಾಗಿ ಹುಡುಗಂದು ಬೆಕ್ಕು ಬಂದ್ರೆ ಇದು ಅಷ್ಟಕ್ಕಷ್ಟೇ ಎರಡು ಬರುತ್ತೆ. ಹುಡುಗಿದು ಹುಲಿಯಾಗಿ ಹುಡುಗಂದು ಹುಲಿ ಆದ್ರೆ ನಾಲ್ಕು ಬರುತ್ತೆ. ಯಾಕಂದ್ರೆ ಇವೆಲ್ಲ ಸಾಧು ಪ್ರಾಣಿಗಳು, ಸಾಕು ಪ್ರಾಣಿಗಳು. ಹುಲಿ ಕಾಡು ಪ್ರಾಣಿ, ಯಾವ ಆಗ್ಬೋದೇ ಇಲ್ಲ. ಹುಡುಗಿಯರು ಹುಲಿ ಹುಲಿಗೇನೆ ಬರಬೇಕು, ಇಲ್ಲಾಂದ್ರೆ ಆನೆಗೆ ಬರಬೇಕು. ನೋಡಿ, ಇನ್ನೆಲ್ಲ ಕುದುರೆ, ಹಾಡು, ಹಾವು, ನಾಯಿ, ಇಲಿ, ಬೆಕ್ಕು ಇವೆಲ್ಲ ನಾಡು ಪ್ರಾಣಿಗಳು, ಸಾಕು ಪ್ರಾಣಿಗಳು. ಇವೆಲ್ಲ ಹುಲಿ ಬಾಯಿಗೆ ಸಿಕ್ಕೊಂಡು ಸಂಹಾರ ಆಗ್ಬಿಡುತ್ತೆ. ಹಂಗಾಗಿ ಆನೆ ಒಂದು ಸೇಫ್ ಆಗುತ್ತೆ. ಇಲ್ಲಿ ಹುಲಿ ಒಂದು ಕಾಡು ಪ್ರಾಣಿ ಒಂದಕ್ಕೊಂದು ವರ್ಗ, ಒಂದೇ ವರ್ಗ, ಅವಕ್ಕೆ ಮೂರು ನಾಲ್ಕು ಬಂದಿದೆ. ಇನ್ನು ಎಮ್ಮೆನೂ ಅಷ್ಟೇ, ಎಮ್ಮೆನೂ ಇಲ್ಲ ಹುಲಿ ಬಾಯಿಗೆ, ಹುಲಿಗೆ ಎಮ್ಮೆಗಿಲ್ಲ. ಇಲ್ಲಿ ಹುಲ್ಲೆ ಹುಲ್ಲೆ ಅಂದ್ರೆ ಜಿಂಕೆಗೂ ಇಲ್ಲ. ಇಲ್ಲಿ ಹಸು ಅಂತೂ ಊರ ಮೇಲೆ ಶತ್ರುತ್ವ, ಹಸುಗೂ ಹುಲಿಗೂ ಇಲ್ಲ. ಇಲ್ಲಿ ಎರಡು ಕೀರ ಅಂದ್ರೆ ಮುಂಗುಸಿಗೂ ಇಲ್ಲ. ಇಲ್ಲಿ ಕಪ್ಪಿ ಅಂದ್ರೆ ಕೋತಿಗೂ ಇಲ್ಲ. ಮೂರು ಸಿಂಹಕ್ಕೆ ಮೂರು, ಹುಲಿ ಸಿಂಹ ಇರ್ಬೋದು, ಹಾಗಾದ್ರೆ ಮೂರು ಬಂದಿದ್ದಾರೆ, ಇದು ಓಕೆ. ನೋಡಿ, ಈ ರೀತಿ ನಾವು ಯೋನಿಕೂಟ ನೋಡೋದು. ಈ ರೀತಿ ನಾವು ನೋಡಿಕೊಂಡು ನಮ್ಮ ಸ್ನೇಹ ಸಂಬಂಧಗಳನ್ನ ಬೆಳೆಸ್ಕೋಬೇಕು. ಮದುವೆಗೆ ಈ ಮದುವೆಗೂ ಮುಂಚೆ ರೀತಿ ಹುಡುಗೊಂದು ಹುಡುಗಿದು ಪ್ರಾಣಿ ವರ್ಗ ಯಾವ್ದಿದೆ ನೋಡ್ಕೋಬೇಕು. ಹುಡುಗಿದ್ ಯಾವ ಪ್ರಾಣಿ ಇದೆ, ಹುಡುಗಂದು ಯಾವ ಪ್ರಾಣಿ ಇದೆ, ಆ ಪ್ರಾಣಿಗೂ ಈ ಪ್ರಾಣಿಗೂ ಮ್ಯಾಚ್ ಮಾಡಿದ್ರೆ ಎಷ್ಟು ನಂಬರ್ ಬರುತ್ತೆ ಅಂತ ನೋಡ್ಕೊಂಬಿಟ್ರೆ ನಮ್ಗೆ ನಾಲ್ಕು ಬರುತ್ತಾ, ಮೂರು ಬರುತ್ತಾ, ಎರಡು ಬರುತ್ತಾ, ಒಂದು ಬರುತ್ತಾ, ಸೊನ್ನೆ ಬರುತ್ತಾ ನೋಡ್ಕೋಬೇಕು. ಸೊನ್ನೆ ಬಂದ್ರೆ ಶತ್ರುತ್ವ, ಅದು ಬಿಟ್ಬಿಡ್ಬೇಕು. ಒಂದು ಎರಡು ಬೇಕಾಗಿಲ್ಲ ನನ್ನ ತಿಳಿದ ಮಟ್ಟಿಗೆ, ಒಂದು ಎರಡು ಕೂಡ ವೇಸ್ಟ್. ಮೂರು ನಾಲ್ಕು ಬಂದ್ರೆ ಅನ್ಯೋನ್ಯತವಾಗಿ ನಾಜೂಕಾಗಿ ಸುಖವಾಗಿ ಬಾಳ್ತಾರೆ ನನ್ನ ತಿಳಿದ ಮಟ್ಟಿಗೆ. ನೋಡಿ, ಈ ತರ ಒಂದು ಚಾರ್ಟ್ ನಿಮ್ಗೆ ಪಂಚಾಂಗಗಳಲ್ಲಿ ಸಿಗುತ್ತೆ. ವಧುವರರ ಗಣಕೂಟಗಳು ಯೋನಿಕೂಟ ಅಂತ ನಿಮ್ಗೆ ಎಲ್ಲಾದ್ರೂ ಬುಕ್ ಸ್ಟೋರಲ್ಲಿ ಕೇಳೋರು ಕೊಡ್ತಾರೆ, ಸಿಗುತ್ತೆ, ತುಂಬಾ ಕಡೆ ಸಿಗುತ್ತೆ. ಅದಕ್ಕೆ ಪುಸ್ತಕಗಳೇ ಇದೆ, ವಧುವರರ ಸಾಲಾವಳಿ ನೋಡೋ ಪುಸ್ತಕಗಳನ್ನು ಕೊಡ್ತಾರೆ, ಸಿಗುತ್ತೆ, ಪಂಚಾಂಗದಲ್ಲಿ ಸಿಗುತ್ತೆ. ನಿಮ್ಗೆ ಯೂಟ್ಯೂಬ್ ಅಲ್ಲಿ ನಿಮ್ಗೆ ಇದರಲ್ಲೂ ಸಿಗ್ಬೋದು, ನಿಮ್ಗೆ ಪ್ಲೇ ಸ್ಟೋರಲ್ಲೂ ಸಿಗ್ಬೋದು. ಅದನ್ನ ತರಿಸಿಟ್ಕೊಂಡು ನೀವು ಮ್ಯಾಚ್ ಮಾಡ್ಕೊಳ್ಳಿ ಈ ರೀತಿ. ತುಂಬಾ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ನೀವು ಲೈಕ್ ಮಾಡಲೇಬೇಕು. ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತಷ್ಟು ಒಳ್ಳೆ ವಿಡಿಯೋ ಸಿಗ್ತೀನಿ. ದಯವಿಟ್ಟು ಚಾನಲ್ ಯಾರಾದ್ರೂ ಹೊಸಬರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಚಾರ ನಿಮ್ಮ ಜೊತೆ ತಿಳಿಸ್ಕೊಡ್ತಾ ಇರ್ತೀನಿ. ದಯವಿಟ್ಟು ಲೈಕ್ ಮಾಡಿ, ವಿಡಿಯೋನ ಕಮೆಂಟ್ ಮಾಡಿ. ನಮಸ್ತೆ ಗೆಳೆಯರೆ.